Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಎಲ್ಲಾ ಗ್ರೂಪ್ಗಳಿಗೂ ಶೇರ್ ಮಾಡಿ. ಸ್ನೇಹಿತರೆ, ಹೊಸದುರ್ಗ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಜಿ ಗೋವಿಂದಪ್ಪನವರು ತಾಲೂಕಿನ ಜನತೆಗೆ ಕನಸಿನ ಯೋಜನೆಯಾದ ಭದ್ರಾ ಮೇಲ್ದಂಡೆ ಯೋಜನೆಯ ಮೂಲಕ ತಾಲೂಕಿನ ಹಲವು ಕೆರೆಗಳಿಗೆ ನೀರು ತುಂಬುವ ಕಾಮಗಾರಿಯು ಸತತ ಪರಿಶ್ರಮ ಹಾಗೂ ಹೋರಾಟದ ಮೂಲಕ ಬಹುತೇಕ ಮುಕ್ತಾಯ ಹಂತದಲ್ಲಿದ್ದು, ತಾಲೂಕಿನ ಶತಮಾನದ ಕನಸು ನನಸಾಗಿ ತಾಲೂಕಿನ ಜನತೆಯ ಜೀವನಾಡಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶಾಸಕರಾದ ಬಿ ಜಿ ಗೋವಿಂದಪ್ಪನವರು ಬರದ ನಾಡಿಗೆ ದೇವಪುರ, ಜಾನಕಲ್ಲು, ಕಂಠಾಪುರ ಕೆರೆಗಳಿಗೆ ಮತ್ತು ರಂಗವ್ವನಹಳ್ಳಿ ಕೆರೆಗಳಿಗೆ ಮೊದಲ ಹಂತವಾಗಿ ಭದ್ರಾ ನೀರನ್ನ ಪ್ರಾಯೋಗಿಕವಾಗಿ ಹರಿಸುವುದರ ಮೂಲಕ ತಾಲೂಕಿನ ರೈತರ ಮುಖದಲ್ಲಿ ಸಂತಸವನ್ನ ಮೂಡಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕಾಮಗಾರಿ ಸಂಪೂರ್ಣ ಮುಕ್ತಾಯವಾಗಲಿದ್ದು, ತಾಲೂಕು ಸಂಪೂರ್ಣವಾಗಿ ಹಚ್ಚ ಹಸುರಿನಿಂದ ಕಂಗೊಳಿಸುವ ದಿನಗಳು ಕಾಣಬಹುದು. ಸ್ನೇಹಿತರೆ, ಈ ಹಾದಿಯಲ್ಲಿ ಇನ್ನುಳಿದಂತಹ ಹಲವು ಕೆರೆಗಳಿಗೆ ಈ ಭದ್ರಾ ಮೇಲ್ದಂಡೆಯ ಮೂಲಕ ನೀರನ್ನ ಹರಿಸಿ ಕೆರೆಗಳನ್ನ ತುಂಬಿಸುವುದರಿಂದ ಸುತ್ತಮುತ್ತಲಿನ ನೂರಾರು ಕೆರೆಗಳಿಗೆ ಈ ಭದ್ರಾ ನೀರಿನಿಂದ ಕೆರೆಗಳನ್ನ ತುಂಬಿಸುವುದರಿಂದ ಸುತ್ತಮುತ್ತ ಇರುವಂತಹ ಕಿಲೋಮೀಟರ್ ಗಟ್ಟಲೆ ಇರ್ತಕ್ಕಂತಹ ಕೊಳವೆ ಬಾವಿ ಅಂದರೆ ಬೋರುಗಳಲ್ಲಿ ನಾವು ನಿರಂತರ ನೀರನ್ನು ಕಾಣಬಹುದು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಬೋರುಗಳು ಫೇಲ್ ಆಗುವಂತಹ ಸಂಭವ ಕಂಡುಬರುವುದಿಲ್ಲ. ಕೆರೆಗಳು ತುಂಬಿರುವುದರಿಂದ ಸುತ್ತ ಹಚ್ಚ ಹಸುರಿನಿಂದ ತೋಟಗಳನ್ನು ನೋಡಬಹುದು ಮತ್ತು ಬೋರುಗಳಲ್ಲಿ ಸತತವಾಗಿ ನೀರನ್ನು ಕಾಣಬಹುದು. ಇದರಿಂದ ಮುಂದಿನ ದಿನಗಳಲ್ಲಿ ಅಡಿಕೆ ತೋಟಗಳನ್ನು ಮಾಡುವುದಕ್ಕೆ ಹಿಂಜರಿಯುವ ಅಂತಿರುವುದಿಲ್ಲ. ಅಂದರೆ ಈ ಕೆರೆಗಳು ತುಂಬುವುದರಿಂದ ಬೋರ್ವೆಲ್ಗಳ ಮೇಲೆ ವಿಶ್ವಾಸವನ್ನಿಟ್ಟು ಮುಂದಿನ ದಿನಗಳಲ್ಲಿ ತೋಟವನ್ನು ಮಾಡಬಹುದು. ಇದಕ್ಕೆ ಮೂಲ ಕರ್ತರು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಬಿ ಜಿ ಗೋವಿಂದಪ್ಪನವರು ನಮ್ಮ ತಾಲೂಕಿನ ಭಗೀರಥ ಎಂದೇ ಪ್ರಸಿದ್ಧರಾಗಿದ್ದಾರೆ. ಹೊಸದುರ್ಗ ತಾಲೂಕಿನಲ್ಲಿ ಹೆಚ್ಚೆಚ್ಚು ಕೆರೆಗಳು ಕೆರೆಗಳು ಕಟ್ಟೆಗಳು, ಚೆಕ್ ಡ್ಯಾಮ್ಗಳು ಏನಾದರೂ ಕಂಡು ಬಂದರೆ ಶಾಸಕರಾಗಿರ್ತಕ್ಕಂಥ ಬಿ ಜಿ ಗೋವಿಂದಪ್ಪನವರ ಕಾಲಾವಧಿಯಲ್ಲಿ ಹೆಚ್ಚೆಚ್ಚು ನಾವು ಕಾಣಬಹುದು. ಹಾಗಾಗಿ ಅವರು ನಮ್ಮ ತಾಲೂಕಿನ ಭಗೀರಥ ಎಂದೇ ಪ್ರಸಿದ್ಧಿಯಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸ್ನೇಹಿತರೆ, ಒಟ್ಟಾರೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ.